ಈಗ ನಮ್ಮ ತರುಣ ಹಾಗೇನೆ ನಮ್ಮ ಸುಧಾ ಇವರಿಬ್ಬರು ಗಂಡ ಹಾಕ್ತೀರಿ ಎಷ್ಟು ಚೆನ್ನಾಗಿ ಅಂತಂದ್ರೆ ಈತನಿಗೆ ಏನ್ ಬೇಕು ಅಂತ ಆತನಿಗೆ ಆತನಿಗೆ ಆತನಿಗೇನು ಬೇಕು ಅಂತ ಈತನಿಗೆ ಗೊತ್ತು ಇವ್ರಗಳ ಜೊತೆಗೆ ನಮ್ಮ ಜಡೇಶು ಹಾಗೇನೆ ಅವರು ಆಮೇಲೆ ಪ್ರಕಾಶ್ ಹೆಟ್ರು ಇವ್ರು ನಾಲ್ಕೈದು ಜನ ಸೇರ್ಕೊಂಡ್ರೆ ಎಂಥವ್ರಿಗೆ ಬೇಕಾದ್ರೆ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಇವ್ರು ಐದು ಜನ ಸಾಕು ಸೊ ಎಕ್ಸಾಂಪಲ್ ಕೊಡೋಕೆ ಯಾಕಂದ್ರೆ ಯಾರಿಗೇಂಗೆ ಅರ್ಥ ಮಾಡಿಸ್ಬೇಕು ಸೊ ಇಷ್ಟು ಎಲಿಮೆಂಟ್ನ ಹಿಡ್ಕೊಂಡು ಒಂದು ಕಾಡ್ಯಾರ ಅಂತ ಸಿನಿಮಾ ಈ ಸಿನಿಮಾ ಸ್ಪೆಷಾಲಿಟಿ ಏನಕ್ಕೆ ಅಂತ ನೀವು ಹೇಳ್ತೀನಿ ಕೇಳಿ ಯಾಕಂದರೆ ರಾಮ್ಲಕ್ ಫೈಟ್ ಮಾಡಿದ್ದು ಎಲ್ಲ ನೋಡಿದಿರ ಯೂಶ್ವಲಿ ಒಂದು ಐವತ್ತು ಸಿನಿಮಾಗು ನಾಲ್ಕು ನಾಲ್ಕು ಫೈಟ್ ಅಂದರು ಕೂಡ ಹೆಚ್ಚು ಕಮ್ಮಿ ಒಂದು ನಾನೂರು ಫೈಟ್ ಆಗಿರ್ಬೋದು ಅಂತ ಅನ್ಕೊಳ್ತೀನಿ ಆದರೆ ಈ ಸಿನಿಮಾದಲ್ಲಿ ಏನಕ್ಕೆ ಈ ಸಿನಿಮಾ ಸ್ಪೆಷಲ್ ಅಂತ ಹೇಳ್ತಾ ಇದ್ದೀನಿ ಇಲ್ಲ ಏನೋ ಪ್ರಯತ್ನ ಪಟ್ಟಿದ್ದೀವಿ ಅಂತಂದ್ಬಿಟ್ಟು ಮೂರು ಫೈಟ್ ಮಾಡಿದ್ದೀನಿ ಒಂದು ಫೈಟ್ ಎರಡೂ ಕೈ ಇದೆ ಇನ್ನೊಂದು ಫೈಟಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟಲ್ಲಿ ಕೈಗಳೇ ಇಲ್ಲ ಅವ್ನು ಹೆಂಗೆ ಫೈಟ್ ನೀವು ಯೋಚನೆ ಮಾಡಿ ಇಮ್ಯಾಜಿನ್ ಮಾಡಿದ್ದೀನಿ ಟಾಸ್ಕ್ ನಿ ಬಟ್ ಯಾ ಬಟ್ ಮೂರು ಫೈಟರು ಮೂರು ತರ ಇದೆ ಏನಿಗೆ ಫೈಟ್ ಬಗ್ಗೆ ಮಾತಾಡ್ತಿದ್ದೀನಿ ಅಂತಂದ್ರೆ ಹೊಸದೇನು ಮಾಡಿದ್ರೆ ಅಲ್ಲಿಗೆ ಹೋಗಿ ಅದೇ ಫೈಟ್ ಅಲ್ಲ ನೀವು ಕೊಟ್ಟಿದ್ದೀನಿ ನಾನು ಹೇಳ್ತಾ ಇದ್ದಲ್ಲ ಮೂರೇ ಫೈಟ್ ಇಡೀ ಸಿನಿಮಾ ನಾವು ಮಾಡೋದು ಒಂದು ಫೈಟ್ ಎರಡೂ ಕೈ ಇದೆ ಒಂದು ಫೈಟ್ ಅಲ್ಲಿ ಬರೀ ಒಂದು ಕೈ ಇದೆ ಇನ್ನೊಂದು ಫೈಟ್ ಅಲ್ಲಿ ಎರಡು ಕೈ ಇಷ್ಟು ಸಾಕು ಅಂತ ಅನ್ಕೊಳ್ತೇವೆ ಏನಿಕ್ ನಾವು ಎಲ್ಲಾರು ಸಿನಿಮಾಗಳಲ್ಲಿ ನಾವು ಅನ್ಕೊಳ್ತೀವಿ ಹೀರೋ ಎಂಟ್ರಿ ಅಂತ ಡೂಮ್ ಡಮಾಕ್ ನೀವು ಫಸ್ಟ್ ಸಾಂಗ್ ನೋಡ್ಬೇಕು ಅಂದ್ರೆ ಹೆಚ್ಚು ಕಮ್ಮಿ ಇಪ್ಪತ್ತು ನಿಮಿಷ ಆಯ್ಬೇಕು ಫಸ್ಟ್ ಫೈಟ್ ಬರ್ಬೇಕು ಅಂದ್ರೆ ನಲ್ವತ್ತು ನಿಮಿಷ ತಪ್ಪೇನಿ ಮ್ಯಾಚಿಂಗ್ ಮಾಡ್ಕೊಳ್ಳಿ ನೋ ಪ್ರಾಬ್ಲಮ್ ಯಾಕಂದ್ರೆ ಅನ್ಕೊಳ್ತೀರಾ இவரோம் சாங்கில் பார்த்தேன் ஃபைட்டல் பார்த்தேன் அந்த அது கண்டெண்ட் அந்த ஏனி கேள்வி அந்த அர்த்தமா ஏக அஷ்ட மாதா நம்ம ஓகே இது ஒன்றும் இங்கே ஆப்வியலி பா திலீக ஆக்சுவலி எல்லாரும் வார்னல் பிரெஸ் மீட்ர நான் ஸ்பெஷல் நன் ஸ்பெஷல் நன் ஸ்பெஷல் எல்லோ இத்தர் தர்ஷன் சினிமாத சர்வே சாமான் எல்லோரும் கொள் எல்லாம் ஃபைட்டல் சாங்கல்லாம் பார்த்தாப்போ அந்த அதுக்கு ஏழா ஃபஸ்ட் சாங் நோட் இப்போ நிமிஷம் ஆகும் ஃபஸ்ட் பாயிண்ட் வரது நல்ல நிமிஷம் ஆகும் ಇದು ನಮ್ ಕಾಟೇರ ಅಂತ ಹೇಳಕ್ ಇಷ್ಟಪಡ್ತೀನಿ ಸೊ ಇದೇ ಹದಿನಾರನೇ ತಾರೀಕು ನಾವು ಟ್ರೇಲರ್ ಲಾಂಚ್ ಮಾಡ್ತಾ ಇದೀವಿ ಈ ಸಿನಿಮಾಗೆ ಪ್ರತಿಯೊಬ್ರು ಹರಿಸಿ ಬೆಳೆಸಿ ಆಶೀರ್ವದಿಸಿ ಹುಬ್ಳಿಲಿ ರೇಬೆ ಗೌನ್ಸ್ ರೇಬೆ ಕೌಂಟ್ಸ್ ಅಲ್ಲಿ ಈ ಸಾಂಗ್ ನಾವು ಟ್ರೇಲರ್ ರಿಲೀಸ್ ಮಾಡ್ತಾ ಇದೀವಿ ಸೊ ಎಲ್ಲ ಬನ್ನಿ ಎಲ್ಲ ಹರಿಸಿ ಆರಿಸಿ ಅಂತ ಕೇಳ್ಬೇಳ್ತೀವಿ ಆಮೇಲೆ ಸ್ಪೆಷಲಿ ಈ ಸಿನಿಮಾ ಬೇಸ್ ಆಗಿರೋದೇ ರೈತರ ಮೇಲೆ ಇನ್ನೇನ ದೊಡ್ಡದಾಗ ಅದು ಇದು ಅಂತೇಳಿಲ್ಲ ರೈತರ ಮೇಲೆ ಅದಕ್ಕೆ ನಾವು ಸಲಿನೇ ಬಿಟ್ಟಿದ್ದು ಹಿಂದಿರೋ ದಾರಿ ಮುಂದಿರೋ ಜವಾಬ್ದಾರಿ ಅಂತ ಹೇಳಿದ್ರು ಸೊ ಅದೇ ತರ ಲೀಡ್ ಆಗೋ ಸಿನಿಮಾ ಇದೆ ಹಾಗೇನೆ ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ತಿಳಿಯ ಮೇಲೆ ಹತ್ತುವರೆ ಮಾಡಿ ಶೋಗೆ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಶುಕ್ರ ಶುಕ್ರವಾರ ಶುಕ್ರವಾರ ಸೊ ಅಟರ ಬರ್ತಾ ಇದ್ದಾರೆ ಎಲ್ಲರೂ ನೋಡಲ್ಲ ನೀವು ನೋಡಿ ಜೊತೆ ಕೇಳ್ಕೊಂಡು ಅವ್ರು ನೋಡ್ತೀವಿ ಯಾಕಂದ್ರೆ ನಮಗೂ ನೀನು ತೋರಿಸಿಲ್ಲ ಬರೀ ರಫ್ ಆಗಲಿ ಇಲ್ಲಿ ಡಬ್ಬಿಂಗ್ ಗಿಬಿಂಗ್ ಮಾಡಿದಾಗ ನಾವು ನೋಡೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಆ್ಯಕ್ಚುಲಿ ನಮ್ಮ ತಾತನ ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದರೆ ಈ ಥರ ಸಿನಿಮಾ ಒಪ್ಕೊಂಡು ಏನು ಮಾಡ್ಲಿಲ್ಲ ಬಾ ಅಂತ ಅಂದ್ಬಿಟ್ಟು ಯಾಕಂದ್ರೆ ಎಲ್ಲರೂ ಮಾಡೋದು ಸಿನಿಮಾ ಎಲ್ಲರೂ ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದ್ರೆ ಆ ಪೇಷನ್ಸ್ ಇದಲ್ಲ ಯಾಕಂದ್ರೆ ನಮ್ಗೆ ಈ ಸಿನಿಮಾ ತಡ ಆಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಅವನೇ ನೋಟೋದ ಇನ್ನೇನು ನೋಟೋದಿಲ್ಲ ಒಂದು ಎರಡು ಹಳ್ಳಿನ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದ್ ಅಡಿ ಹಾಕ್ಬಿಟ್ಟು ಅದನ್ನೇ ಸ್ವಲ್ಪ ಆರ್ಡರ್ ಮಾಡಿ ಒಂದು ಅಡಿ ಮಾಡ್ಕೋಬಹುದಾಗಿತ್ತು ಅಪ್ಪ ಬೇರೆನೇ ಮಾಡೋಣ ಅಂತ ಹೇಳಿ ಇಲ್ಲ ಹೇಳಿದೆ ನಿಗೇ ತಾತ ಈ ತರ ಇದು ಅದನ್ನೇ ಸ್ವಲ್ಪ ಎಲ್ಲ ಚೇಂಜ್ ಮಾಡಿದ್ರೆ ಗೊತ್ತಾಗಲ್ಲ ಅಂತ ಇಲ್ಲ ನಂಗೆ ಹಂಗೆ ಹಾಕ್ಬೇಕಂತ ಹೇಳಿ ಅದಕ್ಕೆ ಎರಡು ಎರಡು ತಿಂಗಳ ಕೂರಿಸೋದು ಆದ್ರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಕೊಳ್ತೇನೆ ಒಗ್ ಎರಡು ತಿಂಗಳು ಡ್ರೈವರ್ ಆಗೋ ನನಗೆ ಸುಮ್ಮನೆ ಕೆಲಸ ಎಲ್ಲ ಮನೆ ಆಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದ್ರೆ ಬಟ್ ಎರಡು ತಿಂಗಳ ಬಂದ ಎಲ್ಲಿ ನೋಡಿದಾಗ ಯಾವ ತರ ತಿಂಗಳು ತಂದಿದ್ದು ತುಂಬಾ ಚೆನ್ನಾಗಿ ಸೊ ಆ ತರ ಒಂದು ಪ್ಯಾಶನೇಟರ್ ಅಂತ ಪ್ರೊಡ್ಯೂಸರು ಸೊ ತರ ಸಬ್ಜೆಕ್ಟ್ ಗಳು ಯಾರೇ ತಗೊಂಡ್ರು ನಾನು ಆಕ್ಚುಲಿ ಒಪ್ಸೋದೊಂದೇ ಕಷ್ಟ ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡ್ರಿ ಆ್ಯಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತ ನಮ್ಮ ಸಿನಿಮಾ ನಮ್ಮ ಜಾಗ ಇದು ಯಾರಿಗೂ ಎದ್ಕೊಂಡು ನಾವ್ಯಾಕೆ ಬರ್ಬೇಕ್ರಿ ನಮ್ಮನೆಗೆ ಅನ್ನಾರು ಬರಕ್ಕೋ ಇನ್ನೊಬ್ರಿಗೆ ಅವ್ರಿಗಿ ಇರಬೇಕು ಅಂತ ನಮ್ಗೆ ಯಾಕೆದರಿಕೆ ಹಾಗೆ ನಮ್ಮ ಕನ್ನಡ ಜನಗಳು ಇಲ್ವಾ ಅಂತ ನಮಗೆ ಡೌಟ್ ಬರ್ಕೊಡ್ಬೇಕು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗ ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ನಾವು ಯಾವುದೇ ಪ್ಯಾನಿಕ್ ಸಿನಿಮಾ ಮಾಡಿರೋ ಅಪ್ಪಟ ಕನ್ನಡ ಸಿನಿಮಾ ਕਰਨਾਟਕ ਦੇਤੇ ਕੋ ਫਾ ਮਡੰਦਾ ਸਿਨੇਮਾ ਤੇ ਕੀਤੀ ਥੈਂਕ ਯੂ ਥੈਂਕ ਯੂ